ಹೋರಾಟಗಾರರ ನುಡಿನಮನ ಕಾರ್ಯಕ್ರಮವನ್ನ ನಮ್ಮ ಶಿವಶಂಕರ್ ನಮ್ಮ ಗುರುಗಳ ನೇತೃತ್ವದಲ್ಲಿ ನಮಗೆ ಚಿಕ್ಕರಾಜರವರು, ನರಸಿಂಹಮೂರ್ತಿಯವರು, ಬೆಳ್ಳಿಯಪ್ಪನವರು, ಮಾದೇವರು ಎಲ್ಲರೂ ಸೇರಿ ಒಂದು ಅದ್ಭುತವಾದಂತಹ ಒಳ್ಳೆಯ ಐತಿಹಾಸಿಕ ಕಾರ್ಯಕ್ರಮ. ಏಕೆಂತಂದ್ರೆ ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಸೇವೆ ಸಲ್ಲಿಸಿರುವಂತಹ ಅವರ ಸೇವೆಯನ್ನ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಮತ್ತೆ ಇದೇ ತಾರೀಕಿನಲ್ಲಿ, ಇದೇ ತಿಂಗಳಿನಲ್ಲಿ ನಾ ನಮ್ಮ ಮಾಗಡಿ ತಾಲೂಕಿಗೆ ವಿಶೇಷವಾದಂತಹ ಸೇವೆ ಸಲ್ಲಿಸಿ ರಾಜ್ಯದಲ್ಲಿ ಕವಿಗಳಾಗಿ ತನ್ನದೇ ಆದಂತ ಏನು ಇವತ್ತು ನಾವು ಹೋರಾಟಗಾರರ ನುಡಿನಮನವನ್ನು ಮಾಡ್ತಾ ಇದ್ದೇನೆ, ಅವರಿಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿ, ಗುರುಗಳಾಗಿ, ವಿಧ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿ, ಪದ್ಮಶ್ರೀ ಪುರಸ್ ಪದ್ಮಶ್ರೀ ಪ್ರಶಸ್ತಿಯ ಪುರಸ್ಕೃತರಾದಂತಹ ಸನ್ಮಾನ್ಯ ಡಾಕ್ಟರ್ ಸಿದ್ದಲಿಂಗಯ್ಯನವರ ಜನ್ಮ ದಿನಾಚರಣೆ ಕೂಡ ಈ ತಿಂಗಳಿತ್ತು. ನಾನು ಚನ್ನಪಟ್ಟಣದಲ್ಲಿ ಕಾರ್ಯಕ್ರಮವನ್ನು ಭಾಗವಹಿಸಿ ತಾಲೂಕು ಛಲವಾದಿ ಮಹಾಸಭಾ ಒಂದು ಕಾರ್ಯಾಲಯದ ಕಟ್ಟಡವನ್ನು ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಬಹಳ ಸಂತೋಷ ಆಯ್ತು ಆ ಕಾರ್ಯಕ್ರಮದ ನೋಡಿ. ಅವರು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ ನಾವೆಲ್ಲ ಇಲ್ಲಿ ಬೆಳೆದಿದ್ದೀವಿ ಅಂತಂದ್ರೆ ಅದು ಸಿದ್ದಲಿಂಗಯ್ಯನವರು ಕೂಡ ಮೂಲ ಕಾರಣಕರ್ತರು. ಆ ಹೋರಾಟದ ಕಿಚ್ಚನ್ನು ಹತ್ತಿಸಿದವರು ಸಿದ್ದಲಿಂಗಯ್ಯನವರು. ಅವರೆಲ್ಲರ ಮಾರ್ಗದರ್ಶನ ನಲ್ಲಿ ನಾವೆಲ್ಲ ನಡೀತಾ ಇದ್ದೇವೆ. ಇವತ್ತು ಕುಮಾರನವರು ಇರ್ಬೋದು ಅಥವಾ ಲಕ್ಷ್ಮೀನಾರಾಯಣರು ಇರ್ಬೋದು, ಅನೇಕ ಜನ ಇವತ್ತು ಏನು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರು, ರಾಜ್ಯ ಮಟ್ಟದ ಏನು ಪದಾಧಿಕಾರಿಗಳಿದ್ದಾರೆ, ಗುರುಪ್ರಸಾದ್ ತ್ಯಾಗಿ ಇರ್ಬೋದು, ಡಿ ವಿ ಸಾಗರ್ ಇರ್ಬೋದು, ಕೃಷ್ಣಪ್ಪನವರು ಇರ್ಬೋದು, ಮತ್ತೆ ಅನೇಕ ಜನ ಈಗ ಏನು ಇದ್ದಾರೆ ಸಂಚಾಲಕರಾಗಿ ದಲಿತ ಸಂಘರ್ಷ ಸಮಿತಿಗೆ ವಿಶೇಷವಾದಂತಹ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಗುರುಗಳು ಸಿದ್ದಲಿಂಗಯ್ಯನವರು ಅಂದ್ರೆ ತಪ್ಪಾಗಲಾರದು. ಏಕೆಂದರೆ ಅನೇಕ ಜನರಿಗೆ ಮಾರ್ಗದರ್ಶಕರಾಗಿ ನಮ್ಮ ಸಮುದಾಯದ ಏಳಿಗೆಗಾಗಿ ನೀವೆಲ್ಲ ಸಂಘಟನೆಯನ್ನು ಕಟ್ಟಿ ಸಂಘಟನೆಯನ್ನು ಗಟ್ಟಿ ಮಾಡ್ಕೊಳ್ಳಿ, ನಮ್ಮ ಜನಕ್ಕೆ ಸಿಗ್ಬೇಕಾದಂಥ ಸವಲತ್ತುಗಳನ್ನ ದೊರಕಿಸ್ಕೊಡುವಂಥ ಕೆಲಸವನ್ನ ಅಥವಾ ಸರ್ಕಾರದ ನಮಗೆ ಸ್ಪಂದಿಸ್ತಿಲ್ಲ ಅಂದ್ರೆ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನೀವೆಲ್ಲರೂ ಕೂಡ ನೀವು ಯಾವುದೇ ಮುಲಾಜಿಲ್ಲದೆ ಕರೆಯನ್ನು ಕೊಡಬೇಕು, ಸರ್ಕಾರದ ವಿರುದ್ಧ ಬೀದಿಗಿಳಿಬೇಕು ಅಂತ ಹೋರಾಟಕ್ಕೆ ಅಣಿ ಮಾಡಿಕೊಟ್ಟಂತವ್ರು ಸಿದ್ದಲಿಂಗಯ್ಯನವರು. ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ಲಕ್ಷ್ಮೀನಾರಾಯಣ ನಾಗವರವರು, ನಾನು, ಶಿವಶಂಕರರು, ನರಸಿಂಹಮೂರ್ತಿಯವರು, ಗಂಗಾಧರರು, ಬೆಳ್ಳಿಯಪ್ಪನವರು ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಅಡಕಮಾನಹಳ್ಳಿನಲ್ಲಿ ನಮ್ಮ ಜಾನಕಮ್ಮನವರ ಅವ್ರ ಮನೆಯಲ್ಲೇ ಒಂದು ದಲಿತ ಸಂಘರ್ಷ ಸಮಿತಿಯ ಅಡಕಮಾನಹಳ್ಳಿ ಶಾಖೆಯನ್ನು ಪ್ರಾರಂಭ ಮಾಡಿ ನನಗೆ ಇನ್ನೂ ಕೂಡ ನೆನಪಿದೆ. ಅವತ್ತು ಹೋರಾಟ ಯಾವ ಮಟ್ಟಕ್ಕಿತ್ತು ಅಂತಂದ್ರೆ ಅದನ್ನ ನೆನ್ಸ್ಕೊಂಡ್ರೆ ಇವತ್ತು ತುಂಬಾ ಆ ಹೋರಾಟದ ಕಿಚ್ಚನ್ನು ನಾವು ಇನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಇಪ್ಪತ್ತು.
ಉಂಟು ಮಾಡುವಂಥ ವೇದಿಕೆ. ಸರ್ಕಾರಿ ಸವಲತ್ತುಗಳ ಬಗ್ಗೆ ಹಳ್ಳಿ ಹಳ್ಳಿಗಳಲ್ಲಿ ಸಾಧ್ಯವಾದಷ್ಟು ಮಾಹಿತಿಗಳನ್ನು ಕೊಡುವಂಥದ್ದು. ನಮ್ಮ ಜನ ನಾವು ಒಂಟಿ ಅಲ್ಲ, ನಮ್ಮ ಜೊತೆ ಜ- ಜನ ಇದ್ದಾರೆ ಅಂತ ಮನಸ್ಥೈರ್ಯ ತುಂಬುವಂಥದ್ದು ಸಂಬುದ್ಧ ಜನ ಸೇವಾ ಟ್ರಸ್ಟ್ನ ಕೆಲಸ. ಸಂಬುದ್ಧ ಸೇವಾ ಜಾತಿ ಹೆಸರಿನಲ್ಲಿ, ಉಪಜಾತಿ ಹೆಸರಿನಲ್ಲಿ ಜನನ ಹೊಡಿತಾರಲ್ಲ, ಒಡೆಯುವಂಥ ಡಾಕು ನನ್ನ ಮಕ್ಕಳ ವಿರುದ್ಧ ಜಾಗೃತವಾಗಿ ಅಂತ ಜಾಗೃತಿ ಮಾಡೋದು ಸಂಬುದ್ಧ ಜನಸೇವಾ ಟ್ರಸ್ಟು. ಓಟ್ ಹಾಕ್ತೀರಾ, ಓಟ್ ಹಾಕುವಾಗ ಕೂಡ ಕೊಡೋದು ಯಾವುದೋ ಎರಡು ಸಾವಿರ ಮೂರು ಸಾವಿರ ಹಿಂಗೆ ಮಾರ್ಕೋಬೇಡ್ರಿ, ಮಾರ್ಕೋಬೇಡ್ರಿ. ಒಂದು ಸೀರೆನೋ ಎರಡು ಸಾವಿರ ಎಷ್ಟು.
ದಿನ ಬರ್ತದ್ರಿ? ಗಂಡು ಹುಡುಗರಾದ್ರೆ ಅರ್ಧ ಗಂಟೆ ಕೆಲಸ. ಇವಾಗ ಡ್ರಿಂಕ್ಸ್ ಬೆಲೆನೂ ಕಾಸ್ಟ್ಲಿ ಆಗ್ಬಿಟ್ಟಿದೆ, ಡ್ರಿಂಕ್ಸ್ ಬೆಲೆನೂ ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ. ಓಟ್ ಹಾಕುವಾಗ ಯೋಚನೆ ಮಾಡಿ ಓಟ್ ಹಾಕಿ. ಮಕ್ಕಳು, ನಾನೇನೋ ಅರ್ಕಲ್ ಬಟ್ಟೆ, ನನ್ನ ಮಕ್ಕಳು ಅರ್ಕಲ್ ಬಟ್ಟೆಲ್ಲ ಯಾಕೆ ಸಾಯ್ಬೇಕು, ಯಾಕೆ ಓದಬಾರ್ದು? ಎಲ್ಲಿದೆ? ಯಾಕೆ ಯಾಕೆ ನೀವು ಜಾತಿ ಸಮಾಜ ನಿರ್ಮಾಣ ಮಾಡ್ತೀರಾ? ಪ್ರೀತಿಸೋ ಸಮಾಜ ಮಾಡಿ. ಅದನ್ನ ಜಾಗೃತಿ ಮಾಡುವಂಥದ್ದು ಸಂಬುದ್ಧಾಚಾರ್ಯ ಸೇವಾ ಟ್ರಸ್ಟ್ ಕೆಲಸ. ಇನ್ನೂ ಒಂದು ನನ್ನ ಮಗ ಹುಡುಗರುಗಳಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಈಗ ನಾನು ಡ್ರಿಂಕ್ಸ್ ಮಾಡ್ತೀನಿ, ಓಪನ್ ಆಗಿ ಹೇಳ್ತೀನಿ, ಯಾರು ಹಿಂಗೆ ಹೇಳಕ್ ಹೋಗಲ್ಲ. ಡ್ರಿಂಕ್ಸನ್ನ ನಾನು ಮಾಡ್ತೀನಿ, ನನ್ನನ್ನೇ ಡ್ರಿಂಕ್ಸ್ ಮಾಡಕ್ಕೆ ಕುಡಿಯೋಕ್ಕಾಗಲ್ಲ. ನಾನು ಡ್ರಿಂಕ್ಸ್ ಬಲಿಯಾದ್ರೂ ಹೊಗೆ ಹಾಕ್ಸ್ಕೊಳ್ಳೋದು ಗ್ಯಾರಂಟಿ. ಅದು ನಂಬಿರೋ ಅಪ್ಪ ಅಮ್ಮಂದಿರನ್ನೆಲ್ಲ ಬೀದಿ ಪಾಲ್ ಮಾಡ್ತೀವಿ, ನಂಬಿರೋ ಬಂಧು ಬಳಗನ ಬೀದಿ ಪಾಲ್ ಮಾಡ್ತೀವಿ. ಅದ್ರ ಬದಲು ಎಜುಕೇಶನ್ ಕಡೆ ಹೆಚ್ಚು ಗಮನ ಕೊಡಿ. ದೇವಾಲಯಕ್ಕೆ ಹೋಗೋದು ನಿಲ್ಲಿಸಿ ಗ್ರಂಥಾಲಯಕ್ಕೆ ಹೋಗೋದು ಹೆಚ್ಚ ಮಾಡಿ ಅಂತ ಹೇಳ್ತಾ ನರಸಿಂಹಮೂರ್ತಿ ಪ್ರಸ್ತಾಪ ಮಾಡ್ದ. ನಾನು ಯಾಕೆ ಇಷ್ಟು ಮಾತಾಡಿದ್ದು ಅಂದ್ರೆ, ನಾವೇನು ಎಮ್ ಎಲ್ ಎಗಳಲ್ಲ, ಎಮ್ ಎಲ್ ಎಗಳಂತೂ ಅಲ್ಲ. ಅವ್ರು ಬರ್ತಿದ್ದಂಗೆ ಎಲ್ಲ ಒಂದು ಮಗ ಮಗ ಏನು ಹೆಸರು? ಓ ಹೇಮಂತನೇ ಅವ್ರ ಮಗ ಅಂತ ತೋರಿಸಿದ್ರು ನಮ್ಮ ನರಸಿಂಹಮೂರ್ತಿಯವರು. ಏನಪ್ಪ ಮಾಡಿದೆ ಮಾಡ್ತಿದ್ಯಾ ಅಂತ ಕೇಳಿದೆ. ಎಂ ಬಿ ಎ ಅಂದ ಅವನು. ತುಂಬ ಖುಷಿ ಆಗೋಯ್ತು ನನಗೆ. ಅಲ್ಲೇ ಹೇಳ್ದೆ ನಾನು, ಅಲ್ವಪ್ಪ, ಓ ಕಂ ಕಂಪ್ಯೂಟರ್ ಗೊತ್ತೇನಪ್ಪ, ಟ್ಯಾಲಿ ಗೊತ್ತೇನಪ್ಪ, ಏನೇನೋ ಕೇಳಿದೆ. ಅವನು ಹೌದು ಅಂದ. ನಮಗೆ ಖುಷಿ ಆಯಿತು. ಯಾರ್ದಾರು ಕೈಕಾಲು ಹಿಡಿಯೋಣ ಬಿಡಿ, ಹಿಡಿಯೋದು. ನಾನು ಹೇಳ್ದೆ, ಒಂದು ಬೈಲ ಕೊಡಪ್ಪ, ಎಂತದ ಬಯೋಡಾಟ ಕೊಡು, ನಾನು ಬಿಳಿಯಪ್ಪರು ಕೊಡಪ್ಪ. ಸದ್ಯಕ್ಕೆ ಎಲ್ಲ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಈ ಟೆಂಪರರಿ ಕೊಡ್ತಾರಲ್ಲ ಕಾಂಟ್ರಾಕ್ಟಲ್ಲಿ ಹೇಳಿದೆ ನಾನು. ಇಲ್ಲಿ ಸಭೆಯಲ್ಲಿ ಹೇಳೋದಲ್ಲ, ಸಭೆಯಲ್ಲಿ ಹೇಳೋದು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದು ಕೆಲಸ. ಹೇಳ್ದೆ ಮಾಡೋದು ಅಂಬೇಡ್ಕರ್ ವಾದಿಗಳ ಕೆಲಸ, ಅಂಬೇಡ್ಕರ್ ಅನುಯಾಯಿಗಳ ಕೆಲಸ. ಬಯೋಡಾಟ ಬಿಳಿಯಪ್ಪರು ಕೊಡು ಅಂತ ಹೇಳಿದ್ದೀನಿ, ಅದು ಆಗುತ್ತೆ. ಆಮೇಲೆ ಅದು ಇದೊಂದೇ ಅಲ್ಲ, ಇವತ್ತು ನಮ್ಮ ಸವಲತ್ತುಗಳು, ಸಂವಿಧಾನದಲ್ಲಿರೋ ಸವಲತ್ತುಗಳು ನಮಗೆ ಬರಬೇಕು ಅಂದರೆ ನಾವು ಸಾಲಿಡ್ ಸಂಘಟನೆ ಆಗಬೇಕು.
ಎರಡು ನಿಮಿಷದಲ್ಲಿ ಮಾತಾಡ್ತೀನಿ. ದಲಿತ ಸಂಘರ್ಷ ಹೋರಾಟದಲ್ಲಿ ನಾನು ನಮಗೆ ಮಾರ್ಗದರ್ಶಕರಾಗಿ ಇದ್ದಂತಹ ಶಿವಶಂಕರಣ್ಣವರು ಮತ್ತು ನರಸಿಂಹಮೂರ್ತಣ್ಣವರು ಮತ್ತು ಗಂಗಾಧರಣ್ಣವರು. ನಾನು ನೋಡೋದಕ್ಕೆ ನಾನು ಬರೋಕ್ಕೆ ಹತ್ತು ದೂರ ಅಂತ ಹೇಳಿ ಶಿವಶಂಕರನವರ ಕ್ವಾರ್ಟರ್ಸೇನೆ ಅವತ್ತು ದಲಿತ ಸಂಘರ್ಷ ಸಮಿತಿ ಆಫೀಸ್ ಆಗಿತ್ತು. ನನಗೊಂದು ಸೈಕಲ್ ಕೊಟ್ಟಿದ್ರು, ನರಸಿಂಹಮೂರ್ತಣ್ಣ ಒಂದು ಬ್ಯಾಟ್ ಕೊಟ್ಟಿದ್ರು ಬುಕ್ಗಳು ಮಡಿಕೊಳ್ಳೋಕ್ಕೆ. ಆ ಹೋರಾಟದ ಅಲ್ಲಿಂದ ನಾವು ಗಂಗಾಧರಣ್ಣವರು, ನಾವು ದೊಡ್ಡಯ್ಯವರು, ಮತ್ತಿಕೆರೆ ಕಾಲೋನಿಯ ಅಪ್ಪಾಜಿ ಹುಂಟು ಇವರೆಲ್ಲ ಸೇರ್ಕೊಂಡು ಹೋರಾಟ ಮಾಡೋಕ್ಕೆ ಸ್ಫೂರ್ತಿ ಆದಂಥವರು ಡಾಕ್ಟರ್ ಲಕ್ಷ್ಮೀನಾರಾಯಣ್ ಅವರು ಅವರು ವಿದ್ಯಾರ್ಥಿ ದಲಿತ ಸಂಘರ್ಷ ಸಮಿತಿ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕ, ರಾಜ್ಯ ಸಂಚಾಲಕರಾದಾಗ ಮಾಗಡಿನಲ್ಲಿ ನನ್ನ ದಲಿತ ಸಂಘರ್ಷ ಸಮಿತಿ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕನಾಗಿ ಮಾಡೋದಕ್ಕೆ ಮುನ್ನ ಈ ಹೋರಾಟದ ಮುಂಚೂಣಿಯಲ್ಲಿ ಇದ್ದಂಥವ್ರು ಲಕ್ಷ್ಮೀನಾರ ಕೆರಗೋಡು ಗುರುಪ್ರಸಾದ್, ಲಕ್ಷ್ಮೀನಾರಾಯಣ ಮತ್ತು ಮಾವಳ್ಳಿ ಶಂಕರ್ ಸಾಹೇಬರು ಮತ್ತು ಚಂದ್ರಪ್ರಸಾದ್ ತ್ಯಾಗಿ ಮತ್ತು ಇವರು ನಮ್ಮ ಡಿ ಜಿ ಸಾಗರ್ ಸಾಹೇಬ್ರ ನೇತೃತ್ವದಲ್ಲಿ ಮಾಡ್ತಿದ್ರು. ನಮಗೆ ಅವಾಗ ರಕ್ತದಲ್ಲಿ ಕಿಚ್ಚಿತ್ತು ಹೋರಾಡಬೇಕು ಅನ್ನೋದು. ಆ ಹೋರಾಟ ಕಿಚ್ಚು ಕೊಟ್ಟಂತ ಹೆಂಗ್ ಸಂದರ್ಭ ಕೊಟ್ಟರು ಅಂದ್ರೆ, ಸಾವನದುರ್ಗದಲ್ಲಿ ಎರಡು ದಿವಸ ದಲಿತ ಸಂಘರ್ಷ ಸಮಿತಿ ಹೋರಾಟದ ಸಿದ್ಧಾಂತನ, ಅಂಬೇಡ್ಕರ್ ಸಿದ್ಧಾಂತನ ಮಾಡಲಿಕ್ಕೆ ಎರಡು ದಿವಸ ಕ್ಯಾಂಪ್ ಮಾಡಿದ್ರು. ಆ ಕ್ಯಾಂಪ್ ಮಾಡೋಕ್ಕೆ ಎಲ್ಲ ಮಹನೀಯರುಗಳು ಕೂಡ ಅಲ್ಲಿ ಸ್ಪಂದಿಸಿ ವಿಜಯ್ ಅವರು, ಮಂಗಳೂರು ವಿಜಯ್ ಅವರು ಬಂದು ಅಲ್ಲಿ ನಮಗೆ ಎಷ್ಟು ಸುಂದರವಾಗಿ ನಮಗೆ ಹೋರಾಟದ ಸಿದ್ಧಾಂತನ ಕಳಿಸ್ಕೊಟ್ರು ಅನ್ನೋದಕ್ಕೆ ನಮ್ಮ ಶಿವಶಂಕರ್ ಸಾರು ಮತ್ತು ಕೃಷ್ಣಪ್ಪರು, ದೊಡ್ಡಯ್ಯರು ಇವರು ಸ್ಫೂರ್ತಿಗಳು.
ತೊಂಬತ್ತರ ದಶಕದಲ್ಲಿ ಬಂದಂಥವ್ರು. ಅವತ್ತು ಕಾಲೇಜು ವಿದ್ಯಾರ್ಥಿ ಘಟಕದ ಅಧ್ಯಕ್ಷರ ಮುಂಚೂಣಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಗಂಗಾಧರರು ಮತ್ತು ನಮ್ಮ ಲಕ್ಷ್ಮಣಣ್ಣವರು ಎಷ್ಟೋ ನಮ್ಮ ದಲಿತ ಸಮುದಾಯದವರಿಗೆ ಅರ್ಜಿ ಬರೆಯಕ್ಕೆ ಬರ್ತಿರ್ತಕ್ಕಂಥ ಸಂದರ್ಭ. ಇಲ್ಲ ಆಳೆ ಫಾರ್ವರ್ಡ್ ಮಾಡ್ಕೋಬೇಕು, ಇಲ್ಲ ಇಷ್ಟೇ ಇದ್ರೊಳಗೆ ಬರಬೇಕು, ಯಾಕೆ ಯಾಕೆ ಬರಬೇಕು, ಹೆಂಗೆ ಅಂತ ಎಷ್ಟೇ ನಾವು ಪದವಿ ಪಡೆದ್ರು ಕೂಡ ಆ ಪದಗಳನ್ನ ಎಲ್ಲಿಡಬೇಕು ಅನ್ನೋದೇ ಗೊತ್ತಿಲ್ಲದಂಥ ಸಂದರ್ಭದಲ್ಲಿ ನಮಗೆ ಪದಪರಿಚಯಗಳನ್ನ ಮಾರ್ಗದರ್ಶನ ಕೊಟ್ಟಂಥ ನಮ್ಮ ಅಣ್ಣ ಲಕ್ಷ್ಮಣಣ್ಣ ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯದ ಮುಖಂಡ ನಮಗೆ ನಮ್ಮ ಮನೆ ಹಿರಿಯಣ್ಣ ಇಡೀ ರಾಜ್ಯನೇ ಕೂಡ ಇವತ್ತು ಅವ್ರನ್ನ ನೆನೆಯುವಂಥ ಕಾರ್ಯಕ್ರಮ ಆಗಬೇಕು. ಎಲ್ಲೇ ಶೋಷಿತ ಆಗಲಿ, ಎಲ್ಲೇ ಶೋಷಣೆ ಆಗಲಿ, ಎಲ್ಲೇ ಧ್ವನಿ ಇಲ್ದಿದ್ರು ಕೂಡ ಧಾವಿಸಿ ಅವನಿಗೆ ಸಂಘಟನಾ ಚತುರ ಅಂತೇಳಿ ಬಿರುದಂತ ಕೊಟ್ಟಿರತಕ್ಕಂಥ ಸಂದರ್ಭ. ನಮ್ಮ ಈಗಿನ ನಮ್ಮ ಮಂತ್ರಿಗಳಾದಂಥ ಮಹಾದೇವಣ್ಣವ್ರನ್ನ ಪಟ್ಟ ಶಿಷ್ಯ, ನಮ್ಮ ಸಿದ್ದರಾಮಯ್ಯವ್ರ ಪಟ್ಟ ಶಿಷ್ಯ ಅಣ್ಣ. ಯಾವುದೇ ವಿಚಾರಕ್ಕಾದ್ರೂ ಕೂಡ ದಿಢೀರ್ನೆ ಯಾವುದೇ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಅಣ್ಣಯ್ಯ ಬತ್ತಲಾಗ ಬೆಳದಿಂಗಳ ಅಂತಕ್ಕಂಥ ಸಿದ್ಧಲಿಂಗಣ್ಣನವರ ಮಾರ್ಗದರ್ಶನ ತಗೊಂಡು ಎಲ್ಲ ರಾಜ್ಯವ್ಯಾಪ್ತಿ ಹೋರಾಟ ಮಾಡಿ ಶಕ್ತಿ ಇಲ್ದವ್ರಿಗೆ ಶಕ್ತಿ ತುಂಬವ್ರೆ. ಒಂದು ವಿಚಾರ ಏನು ಅಂದರೆ, ನಮ್ಮ ಮನೆ ಹೆಣ್ಮಕ್ಳು ಪದವೀಧರರಾಗಬೇಕು, ವಿದ್ಯಾವಂತರಾಗಬೇಕು ಅಂತ ಹೇಳಿ ಅಣ್ಣ ಮದುವೆ ಆದರೂ ಕೂಡ ಅಕ್ಕನ ಓದಿಸಿ ಅವ್ರಿಗೆ ಪಿ ಎಚ್ ಡಿ ಕೊಡಿಸೋಂಥ ನೆನಪನ್ನ ನಾವು ಇವತ್ತು ನೆನೆಯಲೇಬೇಕು. ಮುಂದೂ ಕೂಡ ನಮ್ಮ ಲಕ್ಷ್ಮಣ್ ನಾಗರಣ್ಣಂತರವರ ಮಾರ್ಗದರ್ಶನ ಇಟ್ಕೊಂಡು ಅವ್ರ ಹೋರಾಟದ ಒಂದು ಒಂದು ನೆರಳನ್ನು ನಾವು ಅವರ ಹಾದಿಲಿ ನಡೀತಾ ಹೋಗೋಣ. ಜೊತೆಗೆ ಯಾವುದೇ ಒಂದು ಹೋರಾಟ ಇರಲಿ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ನಮ್ಮ ಕುಮಾರಯ್ಯಂಗೂ ನಮ್ಮ ಸುಟ್ನಳ್ಳಿ ನಮ್ಮ ಕೃಷ್ಣಮೂರ್ತಿ, ನಮ್ಮ ಶಾನು ಅಂತೀವಿ, ಒಂದ್ಸಲ ಅವ್ರಿಗೆ ದೂರವಾಣಿ ಕರೆ ಮಾಡಿದ್ರೆ ಏ ಬಾ ಅಣ್ತಮ್ಮ, ನಾವಿದ್ದೀವಿ, ತಲೆ ಕೆಡಿಸ್ಬೇಡ, ಕಾರ್ಯಕ್ರಮ ಮಾಡೋಣ, ಅದೆಷ್ಟೇ ಖರ್ಚಾಗಲಿ ಎಷ್ಟೇ ಇದಾಗಲಿ ತಲೆ ಕೆಡಿಸ್ಬೇಡ. ಅವ್ರು ಹೇಳ್ತಿದ್ರು, ಎಷ್ಟೇ ಗೋಳಿ ಸೇವೆ ಖರ್ಚಾದ್ರೂ ತಲೆ ಕೆಡಿಸ್ಕೋಬೇಡ ಅಂತ ಹೇಳೋ ಕುಮಾರಣ್ಣ ಬೆನ್ ತಟ್ಟನು. ಇವತ್ತು ಕೂಡ ನಮಗೆ ಅದು ನಮ್ಮ ಒಂದು ಮುಂದಿನ, ಈಗ ಅವರು ಇಲ್ಲದೆ ಇರ್ಬೋದು, ದೈಹಿಕವಾಗಿಲ್ಲ, ಮಾನಸಿಕವಾಗಿ ನಮ್ಗೆ ಯಾವತ್ತೂ ಕೂಡ ಅವರು ನಮ್ಮ ಜೊತೆಲಿರ್ತಾರೆ. ಜೊತೆಗೆ ಅವ್ರ ಹೋರಾಟ ನಮಗೆ ಮಾರ್ಗದರ್ಶನ ಅಂತ ಹೇಳ್ಕೊಂಡು ಈ ಸಮಾರಂಭದಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟವ್ರಿಗೆ ನಮ್ಮ ಭೀಮ ನಮಸ್ಕಾರಗಳು ಕೇಳ್ತಾ ನಾನು ಎರಡು ಮಾತಾಡ್ತೀನಿ. ಜೈ ಭೀಮ್.
ಸಂಘದವ್ರು ಬಂತವ್ರೆ ಡಿ ಎಸ್ ಎಸ್ ತಾನೇ ಸಂಘ ಬಂದ ಅಂತ ನನ್ನೋರು ಅಂದ್ರೆ, ಸಂಘದವ್ರು ಬಂದ ಅಂದ್ರೆ ಡಿ ಎಸ್ ಎಸ್ ಅವರು ಅಂತ ನಗೋರು, ಆಡ್ಕೊಳ್ಳೋರು, ಮತ್ತೆ ಭಯನೂ ಪಡೋರು. ಯಾಕೆ ಅಂತಂದ್ರೆ ಗಂಗಾಧರಣ್ಣ ದೊಡ್ಡಯ್ಯನವರು ನಾನು ನಮ್ಮೂರಿನಲ್ಲಿ ಹೋಟ್ಲಿಗೆ ಸೇರಿಸ್ತಾ ಇರಲಿಲ್ಲ. ವಿ ಜಿ ದೊಡ್ಡಿನಲ್ಲಿ ನಮ್ಮೂರು ಮಾದರಿ ಗ್ರಾಮ ಆಗಿದೆ, ಲಿಂಗಾಯತರು ಹೈಯೆಸ್ಟ್ ಜನಸಂಖ್ಯೆ ಇರುವಂಥ ಊರು. ವಿ ಜಿ ದೊಡ್ಡಿನಲ್ಲಿ ನಮಗೆ ತಟ್ಟೆ ಲೋಟ ಕೊಡ್ತಾ ಇರಲಿಲ್ಲ, ಕುಂಬಳೆನಲ್ಲಿ ಇಡ್ಲಿ ಕೊಡ್ತಾಯಿದ್ರು. ಅವಾಗ ನಾನು ಬಂದು ಗಂಗಾಧರಣ್ಣನಿಗೆ ಚರ್ಚೆ ಮಾಡಿ, ದೊಡ್ಡಯ್ಯನವರು ಚರ್ಚೆ ಮಾಡಿ ಒಂದು ದಿವಸ ಏನು ನಮ್ಮೂರಲ್ಲಿ ಹಿಂಗಾಗೋದಲ್ಲ ಅಣ್ಣ ಅಂತ ನಾನು ಒಂಬತ್ತನೇ ತರಗತಿ ಓದ್ತಾ ಇರಬೇಕಾದ್ರೆ ದೊಡ್ಡಯ್ಯನವ್ರು ನಾನು ಒಂದು ಹಾಡು ಹೇಳಿದೆ, ಹಾಡೋರು ಚೆನ್ನಾಗಿ ಹೇಳ್ತೀಯ ಅಂದ್ಬಿಟ್ಟು ನಾನು ಕರ್ಕೊಂಡು ಡಿ ಎಸ್ ಎಸ್ಗೆ. ಅವತ್ತು ರುದ್ರಪ್ಪನವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ರು, ಕರ್ಕೊಂಡೋಗಿ ಬಾಂಡ್ಲಿ ಸಮೇತ ಇಡ್ಲಿ ಸಮೇತ ಅರೆಸ್ಟ್ ಮಾಡಿಸಿ ಇವತ್ತು ಗಂಗಾಧರಣ್ಣ ದೊಡ್ಡಯ್ಯನವ್ರಿಗೆ ನಾವು ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕಾದ ನಮ್ಮ ಕರ್ತವ್ಯ. ನಾವು ದಯವಿಟ್ಟು ಅದು ನಾವು ನೆನ್ಸ್ಕೋಬೇಕು. ಅದು ಅವರಿಬ್ಬರು ರಾಮ ಲಕ್ಷ್ಮಣ ಇದ್ದಂಗೆ ಇದ್ರು. ದೇವರಾಣೆ ಹೇಳ್ತಾ ಇದ್ದೀನಿ, ಅವರಿಬ್ಬರು ನಿಂತ್ಕೊಂಡ್ರಂದ್ರೆ ಆ ಹೋರಾಟ ಬಹಳ ಅತ್ಯುನ್ನತ ಸ ಒಂದು ವಿಭಿನ್ನವಾಗಿ ಹೋರಾಟವನ್ನು ಮಾಡ್ತಾ ಇದ್ರು ಅವತ್ತಿನ ದಿವಸ. ಆದರೆ ಇವತ್ತು ನಾವೆಲ್ಲ ರಾಜಕೀಯಕ್ಕೆ ಹೋಗ್ಬಿಟ್ಟಿದ್ದೀವಿ. ದಯವಿಟ್ಟು ನಾವು ರಾಜಕೀಯದಿಂದ ತಪ್ಪು ಮಾಡ್ಕೊಂಡಿದ್ದು ಅಂದ್ರೆ ಇವತ್ತು ರಾಜಕೀಯದಲ್ಲಿದ್ದರೂ ನಾವು ಹೋರಾಟ ಮಾಡ್ತೀವಿ. ಶಿವಶಂಕರಣ್ಣ ಹೇಳಿದ್ರು ಎಲ್ಲ ನಿನ್ನ ಧ್ವನಿ ಲೇ ಸುಮ್ಮನೆ ಇರಲ್ಲ, ನಿನ್ಗೇನು ಬಂದವಲ್ಲ ಅಂತಾರೆ. ಆ ಧ್ವನಿ ಕೊಟ್ಟಂಥವ್ರೆ ಗಂಗಾಧರಣ್ಣ ದೊಡ್ಡಯ್ಯನವರು ಅಂತ ನಾನು ಹೇಳಿ, ಮತ್ತೆ ಯಾರು ಎದೆಗುಂದಬಾರ್ದು, ನಾವೇನು ಎಲ್ಲರೂ ಅಣ್ತಮ್ಮದಿರಂಗಿರ್ಬೇಕು. ಹೋರಾಟದ ಅಂದ್ರೆ ಬಡವರಿಗೆ ನ್ಯಾಯ ಸಿಗದೆ ಹೋರಾಟದಿಂದಲೇ ಮಾತ್ರ, ಇನ್ಯಾವುದರಿಂದ ರಾಜಕೀಯದಿಂದ ದಯವಿಟ್ಟು ಸಿಕ್ಕಿಲ್ಲ ಯಾರಿಗೂ ನ್ಯಾಯ. ಹೋರಾಟದಿಂದಲೇ ಇವತ್ತು ಯಾವುದೋ ಡೆಲಿವರಿ ಆಗಿರ್ಬೋದು, ಒಂದು ಆಪರೇಷನ್ ಆಗಿರ್ಬೋದು, ಒಂದು ಲ್ಯಾಂಡ್ ಸಮಸ್ಯೆ ಆಗಿರ್ಬೋದು, ಒಂದು ದಾರಿ ಸಮಸ್ಯೆ ಆಗಿರ್ಬೋದು, ಒಂದು ರಾಜಕೀಯ ಇದೇ ಆಗಿದ್ರು ನಾವು ಹೋರಾಟದಿಂದಲೇ ತಗೊಂಡಿದ್ದೇವೆ ಹೊರತು ಯಾರು ನಮ್ಮನ್ನ.
ಇರೋದೇ ಒಂದು ನಮಗೆ ಒಂದು ಘನತೆ ಅನಿಸುತ್ತೆ. ಯಾಕೆ ಅಂದರೆ ಹುಟ್ಟು ಹೋರಾಟಗಾರರಾದಂಥ ಡಾಕ್ಟರ್ ಸಿದ್ಧಲಿಂಗಯ್ಯನವ್ರ ಬಗ್ಗೆ ನಂಗೆ ಮೊದಲು ಗೊತ್ತಿರಲಿಲ್ಲ ಏನೂ. ಅಂದರೆ ನಾನು ಚಿಕ್ಕ ಹುಡುಗಿ ಇದ್ದಾಗ ಏನೂ ಗೊತ್ತಿರಲಿಲ್ಲ. ಆದರೆ ನಮ್ಮ ನನ್ನ ಹುಟ್ಟೂರಲ್ಲಿ ಈ ಜಾತೀಯತೆ ಮತ್ತು ಈ ಕೀಳು ಮನೋಭಾವ ತುಂಬ ಇತ್ತು. ಅದಕ್ಕೆ ನನಗೆ ನನ್ನ ಒಂದು ಮೂರು ಜನ ಅಣ್ಣಂದಿರು ನನಗೆ ಆ ಒಂದು ಇದು ನನಗೆ ಗೊತ್ತಿರಲಿಲ್ಲ, ಆದರೂ ಕೂಡ ಅದು ನಡೀತಾ ಇತ್ತು. ಮೊದಲಿಗೆ ನನ್ನ ಅಣ್ಣ ನನ್ನ ನಾನು ಇವತ್ತು ಡಾಕ್ಟರ್ ಜಾನಕಮ್ಮ ಅಥವಾ ಲಕ್ಷ್ಮಣ್ ನಾಗವಾರ ಅನ್ನೋದಕ್ಕೆ, ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಕಾರಣೀಭೂತರಾದಂಥವ್ರು ನನ್ನ ಅಣ್ಣ. ನನಗೆ ಎಲ್ಲ ಚುಂಚನಗಿರಿಯಪ್ಪ ಅಂತ ಅವರು ನನಗೆ ಎಜುಕೇಷನ್ ಬಗ್ಗೆ ಪ್ರತಿಯೊಂದರಲ್ಲೂ ನನಗೆ ಬುನಾದಿ ಹಾಕ್ಕೊಟ್ಟಂಥವ್ರು. ಇವತ್ತು ಏನಾಗಿದೆಯೋ ಏನಾಗಿದ್ದೀನೋ ಎಲ್ಲಕ್ಕೂ ಅವ್ರ ಕಾರಣ. ಅವರು ಒಂದು ಕಣ್ಣಾದರೆ ನನಗೆ ನನಗೆ ಬದುಕನ್ನು ಕೊಟ್ಟವರೊಬ್ಬರಾದರೆ ಜೀವನ ಕೊಟ್ಟವರೊಬ್ಬರು. ಲಕ್ಷ್ಮಣಣ್ಣ ಅವರು ಬದುಕನ್ನು ಕೊಟ್ಟರೆ ನನ್ನ ಅಣ್ಣ ಜೀವನ ಕೊಟ್ಟಂಥವ್ರು. ಇವರಿಬ್ಬರು ಕೂಡ ಇವರು ಮುಂದುವರ್ಸ್ಕೊಂಡು ಹೋದಂತೆ ನನಗೆ ಎಜುಕೇಷನ್ ಕೊಟ್ಟು ನಮ್ಮ ಅಣ್ಣ ನನಗೆ ಮಹಾರಾಣಿ ಕಾಲೇಜಲ್ಲಿ ನನಗೆ ಸೀಟ್ ಕೊಡಿಸಿಲ್ಲ ಅಂದಿದ್ರೆ ಲಕ್ಷ್ಮಣ ಸಿಗ್ತಾ ಇರಲಿಲ್ಲ. ಅದಕ್ಕೆ ಪೂರ್ವಕವಾಗಿ ಅಲ್ಲಿಗೆ ಹೋದ ನಂತರ ನಾನೊಂದು ಸಿದ್ಧಲಿಂಗಯ್ಯ ಸರ್ದು ಒಂದು ಕತೆ ಮತ್ತು ಧರ್ಮ ಅಂತ ಒಂದು ಕವನ ಇತ್ತು, ಅದ್ರ ಬಗ್ಗೆ ಒಂದು.
ಇಂಥ ಕಾರ್ಯಕ್ರಮಗಳು ಇಂದಿನ ದಿವಸಕ್ಕೆ ಅಗತ್ಯ ಇದೆ. ಯಾಕೆಂದ್ರೆ ನಾವು ಮೊದಲೆಲ್ಲ ವಿದ್ಯಾರ್ಥಿ ದಶೆನಲ್ಲಿ ದಲಿತ ಚಳುವಳಿ ಅಂತಂದ್ರೆ ವಿಧಾನಸೌಧನೇ ನಡುಗ್ತಿತ್ತು. ಯಾಕಂದ್ರೆ ಅದನ್ನ ಹಿರಿಯವರು ಎಲ್ಲರೂ ಕೂಡ ಗಮನಿಸಿದ್ದೀರಿ, ಹೋರಾಟದಲ್ಲೂ ಕೂಡ ಪಾಲ್ಗೊಂಡಿರ್ತೀರಿ. ಅದೇ ಇವತ್ತು ದಲಿತ ಚಳುವಳಿ ಎಲ್ಲೂ ಕೂಡ ಹೋರಾಟದ ಒಂದು ಕಿಚ್ಚನ್ನ ಹಚ್ಚಲಿಕ್ಕೆ ಇದು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ನಮ್ಮ ದಲಿತ ನಾಯಕರುಗಳು ಒಂದೊಂದು ಪಕ್ಷದಲ್ಲಿ ಅವರವರ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಎಲ್ಲ ಒಂದ್ ಕಡೆ ಆ ಒಂದು ಅಧಿಕಾರದ ಒಂದು ಇದರಿಂದ ಈ ದಲಿತ ಚಳುವಳಿಗೆ ಕೊರತೆ ಆಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಈ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ತಾಲೂಕಿನ ಹೋರಾಟಗಾರರಂತ ಕುಮಾರಯ್ಯನವರು ನಾಗರ ನಾಗವಾರವರ ನಿರ್ದೇಶನದಂತೆ ನಮ್ಮ ದಿವಂಗತ ಗಂಗಾಧರ ಅವರ ಸರ್ಕಾರಿ ನೌಕರಿನಲ್ಲಿ ಶಿವಶಂಕರ್ ಅವರು ಇದ್ರೂ ಕೂಡ ಈ ಒಂದು ತಾಲೂಕಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ದಲಿತ ಚ- ಚಳುವಳಿಗಳು ನಡೀತಿತ್ತು. ಮಾಗಡಿ ತಾಲೂಕಲ್ಲಿ ದಲಿತ ಚಳುವಳಿ ಹೋರಾಟ ಹುಟ್ಟಿದ್ದೇನೆ ನಮ್ಮ ಶಿವಶಂಕರ ಸಾಹೇಬರ ಒಂದು ಕೃಪಾದೃಷ್ಟಿಯಿಂದ ಮತ್ತೆ ಲಕ್ಷ್ಮೀನಾರಾಯಣ ನಾಗವಾರವರ ಒಂದು ಕೃಪಾದೃಷ್ಟಿಯಿಂದ, ಅವರ ನಿರ್ದೇಶನದಂತೆ ನಮ್ಮ ಗಂಗಾಧರವರು ಇರ್ಬೋದು, ಆ, ನಮ್ಮ ದೊಡ್ಡಯ್ಯನವರು, ಆಗಿನ ಕಾಲಕ್ಕಿಗೆಲ್ಲ ಸುಮಾರು ಜನ ವೇದಿಕೆ ಮೇಲೆ ಇದ್ದಂಥ ಹೋರಾಟಗಾರರು. ಯಾವ ರೀತಿ ಇತ್ತು ಅಂದ್ರೆ, ನಾ ಮೊದಲನೇ ಸರ್ತಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆದಾಗ ಚೇಂಬರಲ್ಲೇ ನಾನು ಕೂತಿದ್ದೆ. ಸರ್ವರ್ ಮರ್ಚೆಂಟ್ ಈ ಅವಾಗ ಅಲ್ಲ, ಸರ್ವರ್ ಮರ್ಚೆಂಟ್ ಇವರು ಇದ್ದಾಗ ಯಾವುದು ಕುರಿ ಕೇಸು, ಕುರಿಗಳನ್ನೆಲ್ಲ ಕೊಂದಿದ್ರಲ್ವ ಕೊಡಗಿನವರು, ಆ ವಿ ಜಿ ರೆಡ್ಡಿ ಕೇಸಲ್ಲಿ.
ಮಣ್ಣಿನ ಕ್ರಾಂತಿಯಲ್ಲಿ ಅಂತರಾಳದ ನೋವಿನಲ್ಲಿ,
ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ,
ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ ಅಂತರಾಳದ ನೋವಿನಲ್ಲಿ
ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ
ಹುಟ್ಟಿದ ನಮ್ಮ ಕುಮರಯ್ಯ,
ಹುಟ್ಟಿದ ನಮ್ಮ ಕುಮರಯ್ಯ,
ನಿಮಗೆ ವಂದನೆ ವೀರ ವಂದನೆ, ನಿಮಗೆ ವಂದನೆ ಕೋಟಿ ವಂದನೆ,
ನಿಮಗೆ ವಂದನೆ ವೀರ ವಂದನೆ, ನಿಮಗೆ ವಂದನೆ ಕೋಟಿ ವಂದನೆ.
ಕತ್ತಲು ತುಂಬಿದ ಸಮಾಜದಲ್ಲಿ ತಾರೆಗಳಂತೆ ಮಿನುಗುತ್ತಲಿರುವ,
ಕತ್ತಲೆ ತುಂಬಿದ ಸಮಾಜದಲ್ಲಿ ತಾರೆಗಳಂತೆ ಮಿನುಗುತ್ತಲಿರುವೆ.
ಕತ್ತಲು ತುಂಬಿದ ಸಮಾಜದಲ್ಲಿ ತಾರೆಗಳಂತೆ ಮಿನುಗುತ್ತಲಿರುವೆ,
ಕತ್ತಲೆ ತುಂಬಿದ ಸಮಾಜದಲ್ಲಿ ತಾರೆಗಳಂತೆ ಮಿನುಗುತ್ತಲಿರುವೆ.
ಹೋರಾಡಲು ಶಕ್ತಿಯ ತುಂಬಿ,
ಹೋರಾಡಲು ಶಕ್ತಿಯ ತುಂಬಿ
ದಲಿತರ ಬಿಡುಗಡೆ ಮಾಡಿರುವೆ,
ದಲಿತರ ಬಿಡುಗಡೆ ಮಾಡಿರುವೆ.
ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ
ಮಣ್ಣಿನ ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ ಹುಟ್ಟಿದ ನಮ್ಮ ಅಂಬೇಡ್ಕರ, ನಿಮಗೆ ವಂದನೆ ವೀರ ವಂದನೆ, ನಿಮಗೆ ವಂದನೆ ಕ್ರಾಂತಿ ವಂದನೆ.
ನೋವಿನಲ್ಲಿ ಹುಟ್ಟಿದ ನಮ್ಮ ಕುಮರಯ್ಯ, ನಿಮಗೆ ವಂದನೆ ವೀರ ವಂದನೆ, ನಿಮಗೆ ವಂದನೆ ಕೋಟಿ ವಂದನೆ. ಲಕ್ಷ ಲಕ್ಷ ಜನ ದುಡಿಯುವವರ ರಕ್ತ ಹೀರುತ್ತಿದೆ ಘೋರ ಸಮಾಜ,
ಲಕ್ಷ ಲಕ್ಷ ಜನ ದುಡಿಯುವವರ ರಕ್ತ ಹೀರುತ್ತಿದೆ ಘೋರ ಸಮಾಜ.
ಲಕ್ಷ ಲಕ್ಷ ಜನ ದುಡಿಯುವವರ ರಕ್ತ ಹೀರುತ್ತಿದೆ ಘೋರ ಸಮಾಜ.
ಲಕ್ಷ ಲಕ್ಷ ಜನ ದುಡಿಯುವವರ ರಕ್ತ ಹೀರುತ್ತಿದೆ ಘೋರ ಸಮಾಜ.
ನಮ್ಮ ಶಕ್ತಿಯ ಸಮರವ ಹೂಡಿ
ನಮ್ಮ ಶಕ್ತಿಯ ಸಮರವ ಹೂಡಿ
ಕಿತ್ತೊಗೆಯುವ ಈ ಕ್ರೂರ ವ್ಯವಸ್ಥೆ,
ಕಿತ್ತೊಗೆಯುವೆ ಕ್ರೂರ ವ್ಯವಸ್ಥೆ. ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ ಹುಟ್ಟಿದ ನಮ್ಮ ಕುಮರಯ್ಯ, ನಿಮಗೆ ವಂದನೆ ನಿಮಗೆ ವಂದನೆ ಕೋಟಿ ವಂದನೆ.
ಹುಟ್ಟಿದ ನಮ್ಮ ಕುಮರಯ್ಯ, ನಿಮಗೆ ವಂದನೆ ವೀರ ವಂದನೆ. ಹೋರಾಟದ ಹಾದಿಯಲ್ಲಿ ಹುತಾತ್ಮರಾದ ವೀರರು ನೀವು,
ಹೋರಾಟದ ಹಾದಿಯಲ್ಲಿ ಹುತಾತ್ಮರಾದ ವೀರರು ನೀವು.
ಹೋರಾಟದ ಹಾದಿಯಲ್ಲಿ ಹುತಾತ್ಮರಾದ ವೀರರು ನೀವು.
ಹೋರಾಟದ ಹಾದಿಯಲ್ಲಿ ಹುತಾತ್ಮರಾದ ವೀರರು ನೀವು.
ದಲಿತರ ಕನಸಿನ ಬಾಗಿಲು ತೆರೆದ
ದಲಿತರ ಕನಸಿನ ಬಾಗಿಲು ತೆರೆದು
ಸುಗ್ನಳ್ಳಿ ನಾಯಕನ ಮರೆಯಲಾರವೋ,
ಸುಗ್ನಳ್ಳಿ ನಾಯಕನ ಮರೆಯಲಾರವು.
ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ
ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ ನಮ್ಮ ಕುಮಾರಯ್ಯ, ನಿಮಗೆ ವಂದನೆ, ವೀರ ವಂದನೆ,
ನಿಮಗೆ ವಂದನೆ, ಕ್ರಾಂತಿ ವಂದನೆ.
ಜೈ ಭೀಮ್, ಜೈ ಕುಮಾರಯ್ಯ.
ಜೈ ಭೀಮ್, ಜೈ ಕುಮಾರಯ್ಯ.
ದಲ್ಲಿ ನುಡಿ ನಮನ ಕಾರ್ಯಕ್ರಮದಲ್ಲಿ ಇಬ್ಬರು ನಮ್ಮ ಮುಖಂಡರು ದೈವಾಧೀನರಾಗಿದ್ದಾರೆ. ಅವರ ಒಂದು ನುಡಿ ನುಡಿ ನಮನ ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ವಿಸ್ತಾರವಾಗಿ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲವನ್ನು ಪ್ರಶಂಸೆ ಮಾಡಿಕೊಂಡು ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಸುಮಾರು ಹತ್ತು ಹದಿನೈದು ವರ್ಷ ಇದ್ದೇವೆ. ಅವ್ರು ಮಾಡಿದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ನಾವು ಹತ್ರದಿಂದ ಇರೋದ್ರಿಂದ ನಮಗೂ ಸಹ ಅವರ ಹೋರಾಟದ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇತ್ತು. ಮತ್ತು ಇದೇ ಥರ ಇದೇ ಥರ ದಲಿತ ಮುಖಂಡರು ಎಲ್ಲರೂ ಹೋರಾಟದಲ್ಲಿ ಭಾಗಿಯಾಗಿದ್ದರೆ ಮುಂದಿನ ಪೀಳಿಗೆಯವರಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ಆಗುತ್ತೆ. ಅದರಿಂದ ಇವತ್ತು ನಮ್ಮನ್ನು ಅಗಲಿದ್ದಾರೆ, ಅವ್ರನ್ನ ನೆನೆಸ್ಕೊಂಡು ನಾವು ಇಂಥ ಒಂದು ಕಾರ್ಯಕ್ರಮಗಳು ಮಾಡಿದ್ರೆ ಮುಂದಿನ ಪೀಳಿಗೆಯವರಿಗೆ ಒಂದು ಬಲ ತುಂಬುವಂಥ ಕಾರ್ಯಕ್ರಮ ಆಗುತ್ತೆ. ಅದೇ ಥರ ನಾವು ಸಮಾಜದಲ್ಲಿ ಯಾವ ಥರ ಇರಬೇಕು, ಏನಿರಬೇಕು, ಅದರ ಬಗ್ಗೆ ನಾವು ಎಲ್ಲ ತಿಳ್ಕೊಳ್ಳೋಕ್ಕೆ ಇದೊಂದು ವೇದಿಕೆ, ಇದು ಭಾಳ ಸೂಕ್ತವಾದ ವೇದಿಕೆ ಅಂತ ಅಂತ ಅನ್ಕೋತೀನಿ. ಇನ್ನೂ ಮಾತಾಡೋರು ತುಂಬ ಜನ ಇದ್ದಾರೆ. ನನಗೊಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ತೆ, ಧನ್ಯವಾದಗಳು.
ನುಡಿ ನಮನ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಯಾವತ್ತೂ ಇಲ್ಲಿ ಬಂದಿರತಕ್ಕಂಥ ನನ್ನ ದಲಿತ ಕುಟುಂಬದ ಸಮಾಜದ ಬಂಧುಗಳೇ, ಏನಿವತ್ತು ಅತ್ಯಂತ ಸಮೃದ್ಧ ಸೇವಾ ಟ್ರಸ್ಟ್ನವರು ಅತ್ಯಂತ ಸ್ಮರಣೀಯ ಕಾರ್ಯಕ್ರಮ, ನಿಜವಾಗ್ಲೂ ಅತ್ಯಂತ ಸ್ಮರಣೀಯ ಕಾರ್ಯಕ್ರಮ, ನುಡಿ ಕಾರ್ಯಕ್ರಮ. ಈ ಒಂದು ಹಲವಾರು ಹೋರಾಟಗಾರರ ಒಂದು ಸ್ಮರಣೀಯ ಮುಖಾಂತರ ಮುಂದಿನ ಪೀಳಿಗೆಗೆ ನಾವೇನು ದಾರಿಯನ್ನು ಹಾಕೊಡ್ಬೇಕು ಅಂತ ಎಲ್ಲ ಒಗ್ಗೂಡಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗೂ ಈ ಒಂದು ಕುಟುಂಬ ವರ್ಗದವರಿಗೆ ಎಲ್ಲ ಎಲ್ಲ ಭಾಗ್ಯಗಳನ್ನು ಕರುಣಿಸಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆದರ್ಶ, ಒಂದು ತತ್ವ ಸಿದ್ಧಾಂತದ ಅಡಿಯಲ್ಲಿ ಎಲ್ರಿಗೂ ಸಹ ಅವ್ರ ಕುಟುಂಬಕ್ಕೆ ಧೈರ್ಯವನ್ನು ತುಂಬಿಕೊಡ್ಲಿಕ್ಕೆ ನಾವೆಲ್ಲ ಇದ್ದೇವೆ ಅಂತ ಒಂದು ಈ ವೇದಿಕೆಯ ಮುಖಾಂತರ ಎಲ್ಲರೂ ಹೇಳಿದ್ದಾರೆ. ನಾವು ಸಹ ಇದ್ದೇವೆ. ಏನಂದ್ರೆ ಈ
ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದ ನಾಯಕರಾದಂಥ ಲಕ್ಷ್ಮೀ ನಾಗವಾರವರು ಮತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರಾದಂಥ ಎಸ್ ಎಚ್ ಕುಮಾರ್ ಅವರ ನುಡಿನಮನ ಕಾರ್ಯಕ್ರಮವನ್ನು ನಾವು ಇವತ್ತಿಲ್ಲಿ ಆಯೋಜನೆ ಮಾಡಿದ್ದೀವಿ. ಇದರ ಉದ್ದೇಶ ಸುಮಾರು ಹೋರಾಟಗಳನ್ನ ಮಾಡಿ ಲಕ್ಷ್ಮಣರಾಗಿರ್ಬೋದು, ಅವರು ಇಬ್ಬರು ಒಟ್ಟೊಟ್ಟಿಗೆ ಇಲ್ಲಿ ಮಾಗಡಿನಲ್ಲಿ ಸುಮಾರು ಹೋರಾಟ ಕಾರ್ಯಕ್ರಮಗಳನ್ನ ರೂಪಿಸಿದ್ರು ಅವರು. ಅದರ ಉದ್ದೇಶ ಆ ಕಾಲಕ್ಕೆ ಲಕ್ಷ್ಮಣ ಅವರವ್ರದ್ದು ನಮ್ಮ ಮಾಗಡಿ ತಾಲೂಕಿನಲ್ಲಿ ಅವ್ರದ್ದೇ ಆದ ಒಂದು ವಿಶೇಷವಾದ ಒಂದು ಕೊಡುಗೆ ಇದೆ. ಅದ್ರ ಕಾರಣ ಅಂತ ಅಂದರೆ ಅವತ್ತಿಗೆ ನಮ್ಮ ಶಿವಶಂಕರ್ ಆಗಿರ್ಬೋದು, ನರಸಿಂಹಣ್ಣ ಆಗಿರ್ಬೋದು, ನಮ್ಮ ನರಸಿಂಹಮೂರ್ತಿ ಅವರಾಗಿರ್ಬೋದು, ನಮ್ಮ ಗಂಗಾಧರು, ನಾನು, ಬೆಳ್ಳಿಯಪ್ಪ, ಕುಮಾರು, ಇನ್ನು ಇಲ್ಲಿರ್ತಕ್ಕಂಥ ಸುಮಾರು ಹೋರಾಟಗಾರರೆಲ್ಲ ಒಟ್ಟೊಟ್ಟಿಗೆ ನಮ್ಮ ಜಿ ಎಮ್ನವರು, ನರಸಿಂಹಮೂರ್ತಿಯವರು ಅವತ್ತೆಲ್ಲ ಒಟ್ಟೊಟ್ಟಿಗೆ ಅವತ್ತಿನ ಮಾಗಡಿ ತಾಲೂಕಿನಲ್ಲಿ ನಡೀತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳ ಬಗ್ಗೆ ಅವತ್ತು ನಮ್ಮ ಎರಡು ಕಮ್ಯುನಿಟಿ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳ ಬಗ್ಗೆ ಅವತ್ತು ಒಂದು ಸಂಘಟನೆಯನ್ನು ಮಾಡಿದ್ರು ಅವತ್ತು.
ಸಂಬುದ್ಧ ಜನಸೇವಾ ಟ್ರಸ್ಟ್ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ದಿನ ನಮ್ಮನ್ನು ದೈಹಿಕವಾಗಿ ಅಗಲಿರ್ತಕ್ಕಂಥ ಕರ್ನಾಟಕ ರಾಜ್ಯ ಕಂಡ ಮುಂಚೂಣಿ ಪ್ರಗತಿಪರ ಹೋರಾಟಗಾರರು, ನಮ್ಮ ಗುರುಗಳು ಆದಂಥ ಲಕ್ಷ್ಮೀನಾರಾಯಣ್ ಅವರು ಮತ್ತು ನನ್ನ ಸಹೋದ್ಯೋಗಿ ಮತ್ತು ನಮ್ಮ ಒಡನಾಟದಲ್ಲೇ ಹೋರಾಟ ಮಾಡಿದಂಥ ಎಸ್ ಎಸ್ ಕುಮಾರಯ್ಯನವರಿಗೆ ಈ ದಿನ ನುಡಿ ನಮನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾನು ತಮ್ಮ ಮುಂದೆ ಎರಡೇ ಎರಡು ಪ್ರಾಸ್ತಾವಿಕ ಮಾತುಗಳನ್ನ ಆಡಲಿಕ್ಕೆ ಇಷ್ಟಪಡ್ತೇನೆ. ಈ ಹೋರಾಟಗಾರರು ಹೋರಾಟದ ಮೂಲ ಹಕ್ಕು, ಬಡವರ ಪಾಲಿನ ಒಂದು ಅಂಗ. ಎಲ್ಲಿ ಹಸಿವಿರುತ್ತದೆ, ಎಲ್ಲಿ ನೋವಿರ್ತದೆ, ಎಲ್ಲಿ ಸಮಸ್ಯೆಗಳಿರ್ತವೆ, ಅಲ್ಲಿ ಹೋರಾಟ ಹುಟ್ಟುತ್ತದೆ. ಹೋರಾಟ ಹುಟ್ಟು ಅವನ ಸಮಸ್ಯೆಗೆ ಮೂಲ, ಅವನ ದುಃಖಕ್ಕೆ ಮೂಲ, ಅವನ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ, ಅವನ ಜನಾಂಗವನ್ನ ರಕ್ಷಣೆ ಮಾಡಲಿಕ್ಕೆ, ಅವನ ಸಮಾಜವನ್ನ ರಕ್ಷಣೆ ಮಾಡಲಿಕ್ಕೆ, ಅವನ ಎಲ್ಲ ಒಟ್ಟಾರೆ ವ್ಯವಸ್ಥೆಯನ್ನ ಸರಿದಾರಿಗೆ ತರಲಿಕ್ಕೆ ನಡೀತಕ್ಕಂಥ ಹೋರಾಟನೇ. ಆ ಹೋರಾಟದ ಮುಖಾಂತರನೇ ಬೆಳೆದಂಥ ಈ ಇಬ್ಬರು ನಾಯಕರಲ್ಲಿ ನಾನು ಪ್ರಥಮವಾಗಿ ನನ್ನ ವೇದಿಕೆಯ ಮೇಲೆ ಇರ್ತಕ್ಕಂಥ ಡಿ ಶಿವಶಂಕರ್ರವರ ಮಾರ್ಗದರ್ಶನದಲ್ಲಿ ಅವರ ಪರಿಚಿತರಾಗಿ, ಲಕ್ಷ್ಮೀನಾರಾಯಣರವರ ಪರಿಚಿತರಾಗಿ, ಅವರ ಆತ್ಮೀಯತೆಯನ್ನು ಬಳಸಿಕೊಂಡು ಅವರ ಮುಖಾಂತರ ನಾವು ಚಳುವಳಿ ಚಳುವಳಿ ರಂಗಕ್ಕೆ ಭೇಟಿ ಭೇಟಿ ಕೊಟ್ಟಿದ್ದು. ಆ ಮುಖಾಂತರ ನಾವು ಸಾಕಷ್ಟು ಹೋರಾಟವನ್ನು ಅವರ ಜೊತೆ ಮಾಡಿದ್ದೇವೆ, ಅವರ ಬದುಕನ್ನು ಕಂಡಿದ್ದೇವೆ.
ಅವರ ಕಷ್ಟ ಸುಖಗಳನ್ನು ಕಂಡಿದ್ದೇವೆ. ಅವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲೂ ಕೂಡ ನಾವು ಇದ್ವಿ. ಅವರ ಹೋರಾಟದ ಫಲವಾಗಿಯೇ ಇವತ್ತು ಈ ಮಾಗಡಿ ತಾಲೂಕಿನಲ್ಲಿ ಏನಾದ್ರು ನಾವು ಅಲ್ಪ ಸ್ವಲ್ಪ ಮಾತಾಡೋದು ಮತ್ತೆ ಸಂಘಟನೆ ಮಾಡೋದು, ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದೀವಿ, ಕಲ್ತಿದ್ದೀವಿ ಅಂದ್ರೆ ಅವ ಈ ಹೋರಾಟದ ಒಂದು ಒಟ್ಟಾರೆ ಫಲಶ್ರುತಿಯೇ ಅದಕ್ಕೆ ಕಾರಣ ಅಂತ ನಾನು ಈ ಮೂಲಕ ಹೇಳ್ತೇನೆ.
Chandraprasad Tyagi, D G Sagar, Guruprasad Keragodu ಮುಂತಾದವರ ಒಂದು ಮಾರ್ಗದರ್ಶನದಲ್ಲಿ ಅವರ ಗರಡಿಯಲ್ಲಿ ಅವರು ಹಲವಾರು ಸಾಮಾಜಿಕ ಕೆಲಸವನ್ನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಬೇಕು. ವಿಶೇಷ ಏನು ಅಂತಂದ್ರೆ, ಲಕ್ಷ್ಮೀನಾರಾಯಣ್ ನಾಗವಾರ ಅವರು ಕೇವಲ ಹೋರಾಟಗಾರರಾಗಿರಲಿಲ್ಲ, ಅವರು ಸಾಹಿತ್ಯಿಕ ಭಾಗವಾಗಿ ತನ್ನದೇ ಆಗಿರ್ತಕ್ಕಂತಹ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಬಸವಲಿಂಗಯ್ಯ ಅವರ, ದಲಿತ ನೇತಾರರಾಗಿರ್ತಕ್ಕಂತಹ ಬಿ ಬಸವಲಿಂಗಯ್ಯ ಅವರ ಭೂಸಾ ಚಳವಳಿಯ ಒಂದು ಸ್ಮರಣಾರ್ಥವಾಗಿ ಇಪ್ಪತ್ತೈದು ವರ್ಷಗಳು ತುಂಬಿದ ಭಾಗವಾಗಿ ಅವರು ಭೂಸಾ ಚಳವಳಿಯ ಭೂಸಾ ಚಳವಳಿ ಕಾಲಶತಮಾನ ಅಂತಕ್ಕಂತಹ ಕೃತಿಯನ್ನ ಕೂಡ ಸಂಪಾದನೆ ಮಾಡಿದ್ದಾರೆ. ಹಾಗೂ ನಮ್ಮ ಮಾಗಡಿ ತಾಲೂಕಿನವರೇ ಆದಂತಹ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಒಲೆಮಾದಿಗರ ಹಾಡು ಆ ಒಂದು ಚೊಚ್ಚಲ ಕೃತಿ ಇಪ್ಪತ್ತೈದು ವರ್ಷಗಳು ತುಂಬಿದಂತಹ ಸಂದರ್ಭದಲ್ಲಿ ಭತ್ತದ ಬೆಳದಿಂಗಳು ಅಂತಕ್ಕಂತಹ ಕೃತಿಯನ್ನು ಕೂಡ ಲಕ್ಷ್ಮೀನಾರಾಯಣ್ ನಾಗವರವರು ಸಂಪಾದಿಸಿದ್ದಾರೆ. ಅಲ್ಲದೆ ಬಂದಾರಪ್ಪ ಬಂದಾರೋ ನನ್ನ ಜನಗೋಳು ಅಂತಕ್ಕಂತಹ ಬರ್ಮಾ ಬಿಕ್ಕಟ್ಟು, ಇನ್ನೂ ಹಲವಾರು ಪುಸ್ತಕಗಳನ್ನು ಅವರು ಕೃತಿಗಳನ್ನು ಸಂಪಾದಿಸಿದ್ದಾರೆ ಅಂತಕ್ಕಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಬೇಕಾಗುತ್ತೆ. ಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಸರ್ಕಾರ ನೀಡ್ತಕ್ಕಂತಹ ಪ್ರತಿಷ್ಠಿತ ಅಂಬೇಡ್ಕರ್ ಪ್ರಶಸ್ತಿಗೆ ಕೂಡ ಅವರು ಭಾಜನ ಆಗಿದ್ರು ಅಂತಕ್ಕಂತಹ ಈ ಒಂದು ಒಂದು ಸುಸಂದರ್ಭದಲ್ಲಿ ಅವರ ವಿಚಾರಗಳನ್ನ ನಾವು ಸ್ಮರಿಸ್ಕೊಬೇಕಾಗುತ್ತೆ. ಅದೇ ರೀತಿ ಎಸ್ ಎಚ್ ಕುಮಾರಯ್ಯ ಅವರು ಇಲ್ಲಿರ್ತ ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಅವರು ಅಪರಿಚಿತರಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕುದೂರು ಹೋಬಳಿ ಕಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಗ್ನಹಳ್ಳಿ ಗ್ರಾಮದಲ್ಲಿ ಜನಿಸಿರ್ತಾರೆ. ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದಲೂ ಕೂಡ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಎಸ್ ಸಿ ಬಾಲಣ್ಣ ಅವರ ಒಟ್ಟಿಗೆ ನಿರಂತರವಾಗಿ ಅವರು ಕೊನೆ ಉಸಿರಿರೋವರೆಗೂ ಕೂಡ ಅವರ ಒಂದು ಶ್ರೇಯೋಭಿವೃದ್ಧಿಗೆ ದುಡಿದಿದ್ದಾರೆ ಅಂತಕ್ಕಂತಹ ವಿಚಾರವನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಬೇಕಾಗುತ್ತೆ. ಹಾಗೆ ಎರಡ್ ಸಾವಿರದ ಹತ್ತರಲ್ಲಿ ಕಣ್ಣೂರ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಕಣ್ಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಅವರನ್ನ ನೆನೆಸ್ಕೊಬೇಕಾಗುತ್ತೆ. ಒಂದು ಜಾತಿ ಪದ್ಧತಿ, ಜಾತಿ ತಾರತಮ್ಯವನ್ನ ವಿರೋಧಿಸಿ ಹೋರಾಟದ ದಾರಿಯನ್ನ ತುಳಿದ್ದಾರೆ. ಅಂದಿನ ಕರ್ನಾಟಕ ವಿದ್ಯಾರ್ಥಿ ದಲಿತ ಸಂಘರ್ಷ ಸಮಿತಿಯ ವಿದ್ಯಾರ್ಥಿ ಘಟಕ ಆಗಿರ್ತಕ್ಕಂತಹ ದಲಿತ ಒಕ್ಕೂಟದ ಸದಸ್ಯರಾಗಿ, ಬೆಂಗಳೂರು ಜಿಲ್ಲಾ ಸಂಚಾಲಕರಾಗಿ ಮುಂದುವರೆದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿ ಅವರು ದಲಿತರ ಧ್ವನಿಯಾಗಿ ಅವರು ಕೆಲಸವನ್ನ.
ನಮ್ಮನ್ನು ಆಚೆಗೆ ಬಿಡಲಿಲ್ಲ, ಪ್ರೊಟೆಸ್ಟ್ ಮಾಡೋದು ಮತ್ತೆ.
ನೋಡಿ ನೋಡಿ ಇಳಿಯಪ್ಪ. ನೋಡಿ ನೋಡಿ.